ಮಡಿವಾಳ ಸಮಾಜವು ಪ್ರಮುಖ ಕಾಯಕ ಸಮುದಾಯಗಳಲ್ಲಿ ಒಂದಾಗಿದೆ. ಆರ್ಥಿಕ, ಸಾಮಾಜಿಕ ಹಾಗೂ ರಾಜಕೀಯ ಕ್ಷೇತ್ರಗಳಲ್ಲಿ ಈ ಜನಾಂಗವು ಹಿಂದುಳಿದಿರುವುದಕ್ಕೆ ಶಿಕ್ಷಣದ ಕೊರತೆಯೇ ಕಾರಣ. ಪೋಷಕರು ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿ, ಇದೇ ಶಾಶ್ವತ ಪರಿಹಾರ ಎಂದು ಮಾಚಿದೇವ ಮಹಾಸಂಸ್ಥಾನದ ಮಠದ ಚಿತ್ರದುರ್ಗದ ಜಗದ್ಗುರು ಶ್ರೀ ಬಸವ ಮಾಚಿದೇವ ಮಹಾಸ್ವಾಮಿಗಳು ಕರೆ ನೀಡಿದ್ದಾರೆ. ಶಿರಾ ತಾಲೂಕಿನ ಮಡಿವಾಳ ಮಾಚಿದೇವರ ಸಂಘ ಹಾಗೂ ಶ್ರೀ ವೀರಗಂಟೆ ಮಡಿವಾಳ ಮಾಚಿದೇವರ ದೇವಸ್ಥಾನದ ಟ್ರಸ್ಟ್ ವತಿಯಿಂದ ಶ್ರೀ ಮಡಿವಾಳ ಮಾಚಿದೇವರ ಹನ್ನೆರಡನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭದಲ್ಲಿ ಮಾತನಾಡಿದ್ದಾರೆ. ಶಿರಾದ ಮಡಿವಾಳ ಮಾಚಿವಯ್ಯ ದೇವಸ್ಥಾನದ ಪಕ್ಕದಲ್ಲಿ ಇರುವ ಜಜಮ್ಮನ ಕಟ್ಟೆಯನ್ನ ಮಡಿವಾಳ ಮಾಚಯ್ಯನವರ ಕೆರೆ ಎಂದು ನಾಮಕರಣ ಮಾಡಬೇಕು. ಆರ್ಥಿಕ ಹಾಗೂ ಶೈಕ್ಷಣಿಕವಾಗಿ ಹಿಂದುಳಿದಿರುವ ಈ ಜನಾಂಗವನ್ನ ಪರಿಶಿಷ್ಟ ಜಾತಿಗೆ ಸೇರಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ತುಮುಲ್ ನಿರ್ದೇಶಕ ಎಸ್ಆರ್ ಗೌಡ ಮಾತನಾಡಿ, ನಂಬಿಕೆ, ವಿಶ್ವಾಸ ಹಾಗೂ ಪ್ರಾಮಾಣಿಕತೆಗೆ ಆದರ್ಶವಾದ ಜನಾಂಗವೆಂದರೆ ಅದು ಮಡಿವಾಳ ಸಮಾಜ. ಪರಿಶಿಷ್ಟ ಜಾತಿಗೆ ಸೇರ್ಪಡೆಯ ಬಗ್ಗೆ ನಿಮ್ಮ ಹೋರಾಟ ಸಫಲತೆ ಹೊಂದಬೇಕಾದರೆ ಸಂಘಟನಾತ್ಮಕ ಹೋರಾಟದ ಕಿಚ್ಚನ್ನ ಬೆಳೆಸುವುದರ ಮೂಲಕ ಸಮಾಜವನ್ನ ಜಾಗೃತಗೊಳಿಸಬೇಕು ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಶಿರಾ ತಾಲೂಕು ಮಡಿವಾಳ ಸಂಘದ ಅಧ್ಯಕ್ಷ ಬಿಕೆ ಈಶ್ವರ್, ನಗರಸಭೆ ಸದಸ್ಯರುಗಳಾದ ಆರ್ ಉಗ್ರೇಶ್, ಎಸ್ಎಲ್ ರಂಗನಾಥ್, ಸ್ವಾತಿ ಮಂಜೇಶ್, ಉಮಾ ವಿಜಯ್ ಕುಮಾರ್, ಉಮಾ ವಿಜಯರಾಜ್, ಆಶ್ರಯ ಸಮಿತಿ ಸದಸ್ಯೆ ಜಯಲಕ್ಷ್ಮಮ್ಮ, ವೀರಗಂಟೆ ಮಡಿವಾಳ ಮಾಚಿದೇವರ ದೇವಸ್ಥಾನದ ಅಧ್ಯಕ್ಷ ಎಸ್ಎನ್ ಮಹೇಶ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ ನಟರಾಜ್ ಡಿ, ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಮಡಿಮೋಡು, ಪ್ರಧಾನ ಕಾರ್ಯದರ್ಶಿ ನಟರಾಜ್ ಡಿ, ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಮುದಿಮಡು ರಂಗಶಾಮಯ್ಯ ಇನ್ನು ಮುಂತಾದವರು ಇದ್ದರು.
ಮಾಚಿ ದೇವರ ಜಯಂತ್ಯೋತ್ಸವಕ್ಕೆ ಎಲ್ರಿಗೂ ಕೂಡ ಶುಭಾಶಯವನ್ನು ಹೇಳ್ತಾ, ಏನು ಅನುಭವ ಮಂಟಪದಲ್ಲಿ ಬಸವಣ್ಣವರ ಒಂದು ಅನುಭವ ಮಂಟಪದಲ್ಲಿ ಎಲ್ಲ ಸಮಾಜದವ್ರನ್ನು ಕೂಡ ಒಗ್ಗೂಡಿಸ್ಕೊಂಡು ಮಾದಾರಕ್ಕೆ ಚೆನ್ನಯ್ಯ, ಕಕ್ಕಯ್ಯ ಮತ್ತು ಮಾಚಿ ದೇವರು ಎಲ್ಲ ಅಕ್ಕಮಹಾದೇವಿಯವರ ಒಂದು ಎಲ್ಲ ಒಂದು ಸಮಕ್ಷಮದಲ್ಲಿ ಎಲ್ಲ ಸಮಾಜನೂ ಕೂಡ ಒಟ್ಟಿಗಿರಬೇಕು ಅಂತಕ್ಕಂಥ ಆಲೋಚನೆ ಅಂದೇ ಬಸವಣ್ಣವ್ರು ಇಟ್ಕೊಂಡಂಥದ್ದು ಇವತ್ತು ನಮಗೆ ಈ ಈ ದಿನಗಳಲ್ಲಿ ಖಂಡಿತ ಅದು ಅವತ್ತೇ ಆಲೋಚನೆ ತುಂಬ ದೊಡ್ಡದಾಗಿ ಮಾಡಿದ್ದಾರೆ ಬಸವಣ್ಣವರು ಅಂತಕ್ಕಂಥದ್ದನ್ನ ನಾವೆಲ್ಲ ಸ್ಮರಿಸ್ಕೊಂಡು ಇವತ್ತು ಎಲ್ಲ ಜಾತಿಯವ್ರನ್ನೂ ಕೂಡ ನಾವು ಒಗ್ಗೂಡಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡಬೇಕು. ಎಲ್ಲ ಸಮಾಜನೂ ಕೂಡ ಇದ್ರೇ ಇವತ್ತು ಒಂದು ಉತ್ತಮವಾದ ಸಮಾಜ ಬೆಳಿಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನ ನಾವೆಲ್ಲ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು. ಜಾತ್ಯತೀತವಾಗಿ ಮನ್ಸುಗಳನ್ನ ಒಂದು ಮಾಡ್ತಕ್ಕಂಥದ್ದು ಕೆಲಸ ಈ ಕಾಲದಲ್ಲಿ ಮಾ ಅವಶ್ಯಕತೆ ಇದೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಆ ಮುಕ್ತ ಮನಸ್ಸಿಂದ ವ್ಯಕ್ತಪಡಿಸ್ಲಿಕ್ಕೆ ಬಯಸ್ತೇನೆ. ಇವತ್ತು ನಾವು ಚಿಕ್ಕನಾಯಕನಹಳ್ಳಿನಲ್ಲಿ ಒಂದು ವಿಶೇಷವಾಗಿ ಒಂದು ಈ ಜಯಂತಿಗಳನ್ನ ಆಚರಿಸ್ಲಿಕ್ಕೆ ಕೊಟ್ಟಿದ್ದೇವೆ. ಏನು ಮೂವತ್ತೆರಡು ಜಯಂತಿಗಳು ವರ್ಷದಲ್ಲಿ ಬರ್ತವೆ ಈಗ ಸರ್ಕಾರ ಮಾಡಿರ್ತಕ್ಕಂಥವ್ರಲ್ಲಿ. ಎಲ್ಲ ಜಯಂತಿನೂ ಒಗ್ಗೂಡಿಸಿ ನವೆಂಬರ್ ಇಪ್ಪತ್ತಾರನೇ ತಾರೀಕು ಸಂವಿಧಾನ ದಿನಾಚರಣೆ ದಿನ ಎಲ್ಲ ಜಯಂತಿನೂ ಕೂಡ ಒಟ್ಟಿಗೆ ಮಾಡೋದು. ಅವತ್ತು ಯಾರು ಮುಖ್ಯಮಂತ್ರಿಗಳು ಇರ್ತಾರೆ ಆ ವರ್ಷ ಅವ್ರನ್ನ ಕರೆಯೋದು, ಈ ಥರ ಒಂದು ಎಲ್ಲ ಸ್ವಾಮೀಜಿಗಳು ಕರೆದು ಮಾಡಬೇಕು ಅಂತಕ್ಕಂಥ ಒಂದು ಬೈಕನ್ನು ಇಟ್ಕೊಂಡಿದ್ದೇವೆ. ಯಾಕೆಂದ್ರೆ ಜಾತಿಗೆ ಇವತ್ತು ನಾವು ಅವ್ರನ್ನ ಸೀಮಿತ ಮಾಡ್ತಾ ಇದೀವಿ, ಅದಾಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ. ಒಂದೇ ಜಾತಿಗೆ ಸೀಮಿತ ಆಗಬಾರ್ದು, ಮಾಚಿದೇವರು ಬರೀ ಮಡಿವಾಳರಿಗೆ ಸೀಮಿತ ಆಗಬಾರ್ದು. ಅವರೆಲ್ಲ ಅವತ್ತು ನಮ್ಮನ್ನ ಒಟ್ಟಾಗಿ ತಗೊಂಡೋಗದಂಥವ್ರು ಅವ್ರನ್ನ ರಾಷ್ಟ್ರೀಯ ಇದು ಸಮಾಜದ ನಾಯಕರನ್ನಾಗಿ ನಾವು ಗುರುತಿಸ್ಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಎಲ್ಲ ಸ ಒಂದು ಜಯಂತಿಗಳನ್ನ ಒಟ್ಟಿಗೆ ಮಾಡುವಂಥ ಕೆಲಸ ಚಿಕ್ಕನಾಯಕನಹಳ್ಳಿಯಲ್ಲಿ ಪ್ರಥಮವಾಗಿ ಪ್ರಾರಂಭ ಮಾಡ್ತಾ ಇದೀವಿ. ಅದನ್ನ ಯಶಸ್ವಿ ಆದ್ರೆ ಇಡೀ ರಾಜ್ಯದಲ್ಲಿ ಆ ಥರ ಮಾಡ್ತಕ್ಕಂಥದ್ದಾದ್ರೆ ಜಾತ್ಯತೀತವಾಗಿ ಎಲ್ಲರೂ ಕೂಡ ಮನ್ಸುಗಳನ್ನ ಒಂದು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ಪ್ರಯತ್ನದಲ್ಲಿ ನಾವೆಲ್ಲ ಇದ್ದೀವಿ. ಖಂಡಿತ ಇವತ್ತು ನಾವೆಲ್ಲರೂ ಕೂಡ ಬಸವಣ್ಣವರ ಅನುಯಾಯಿಗಳು. ಇವತ್ತು ನಾವೆಲ್ಲ ಜನಾಂಗನೂ ಕೂಡ ಒಟ್ಟಿಗೆ ಹೋಗುವಂಥ ಕೆಲಸಕ್ಕೆ ನಾವು ಯಾವತ್ತೂ ಕೂಡ ಅದ್ರ ಪರವಾಗಿರ್ತೇವೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ.
ಹಾಕ್ಲಿಕ್ಕೆ ನಾನು ಕೂಡ ರೆಡಿ ಇದ್ದೀನಿ. ಇದ್ರ ಜೊತೆಯಲ್ಲಿ ಜಾಜಿಕಟ್ಟೆ ಅನ್ನೋದಕ್ಕಿಂತ ಆ ಅಂದ್ರೆ ದೇವಸ್ಥಾನದ ಅಟ್ಯಾಚ್ ಇರೋದ್ರಿಂದ, ಜೊತೆಯಲ್ಲಿ ಇರೋದ್ರಿಂದ ಮಾಚಿದೇವ ಕೆರೆ ಅಂತ ಹೇಳಿ ಒಂದು ನಾಮಕರಣ ಮಾಡಿದ್ರೆ ಬಹಳ ಚೆನ್ನಾಗಿರುತ್ತೆ. ಹ್ಮ್ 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 ಸರಿ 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 ಆಯ್ತು. ನಾವು ಶಾಸಕರ ಗಮನಕ್ಕೂ ಕೂಡ ತರ್ತೀವಿ. ತಮ್ಮ ಪರಿಶ್ರಮನು ತಮ್ಮ ಪ್ರಯತ್ನನು ಕೂಡ ಈಗಾಗಲೇ ನೀವು ಮಾಡ್ಕೊಂಡ ಬಂದಿರಿ. ತಮ್ಮ ಮಾತುಗಳಲ್ಲಿ ನೋವುಗಳನ್ನ ಹೇಳಿದ್ರಿ. ಆ ಆ ರೀತಿಯಾಗಿ ನೋವು ಮಾಡ್ಕೋಬೇಡಿ, ನಿಮ್ ಜೊತೆಗೆ ಇದೀವಿ.
ಇದೊಂದು ಪಾಯಿಂಟ್ ಹಾಕೊಳ್ಳಿ ಸರ್, ಮಾಚಿದೇವ ಕೆರೆ.
ನೀವು ಪ್ರಯ ಪ್ರಾಮಾಣಿಕ ಪ್ರಯತ್ನ ಮಾಡ್ತಿದ್ರಿ ಅಂದ್ರೆ ಖಂಡಿತವಾಗಿ ನಿಮ್ ಜೊತೆಗೆ ನಾವು ಇದೀವಿ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಒಂದು ಮಾಚಿದೇವ ಕೆರೆ, ಮಾಚಿದೇವ ಇದೇ ಸರ್ಕಲ್ ಬೇಕಾದ್ರೆ ಮಾಚ ಯಾವ್ದಾದ್ರು ಒಂದು ಸರ್ಕಲ್ಗೆ ಮಾಚಿದೇವ ವೃತ್ತ ಅಂತ ಅಂದ್ರೂ ಕೂಡ ಮಾಡ್ಲಿಕ್ಕೆ ಅವಕಾಶ ಇದೆ ಅಂತಕ್ಕಂಥ ಮಾತನ್ನ ಹೇಳಿ ನಿಮ್ಮೆಲ್ಲರ ಪರವಾಗಿ ಅವ್ರಿಗೆ ಮನವಿಯನ್ನ ಮಾಡ್ಕೊಳ್ತೀವಿ. ಒಂದ್ಸರಿ ವೇದಿಕೆ ಮೇಲೆ ಅಂತಾರೆ ಎಲ್ರಿಗೂ ಒಂದ್ಸರಿ ಜೋರಾಗಿ ಚಪ್ಪಾಳೆ ತಟ್ಬಿಡ್ರಿ. ಚೆನ್ನಾಗಿ.
ಮಡಿವಾಳ ಸಮುದಾಯನೇ ಬಹುಶಃ ನೀವು ಇವತ್ತು ಅತ್ಯಂತ ಎತ್ತರಕ್ಕೆ ಬೆಳಲಿಕ್ಕೆ ನಾವು ಒಂದು ಕೊಡುಗೆ ಇದೆ ಸಣ್ಣದು ಅಂದ್ರೆ ತಪ್ಪಾಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಹೇಳ್ತಾ, ಇನ್ ಮುಂದಿನ ದಿನದಲ್ಲಿ ಅದೇ ಈ ಜಿಲ್ಲೆ ಈ ತಾಲೂಕಿನ ಎಲ್ಲ ಸಮುದಾಯದ ನಮ್ಮ ಮುಖಂಡರುಗಳು ತಮ್ಮ ಜೊತೆ ಇರ್ತೀವಿ. ಯಾರಿಗೆ ಹಂಚ್ಕೊಳ್ಳೋದ್ ಬೇಡ, ಎದುರ್ಕೊಳ್ಳೋದ್ ಬೇಡ, ನಾವು ದಯಮಾಡಿ ಮುಂದುವರಿರಿ, ನಿಮ್ಮ ಹೋರಾಟ ಯಶಸ್ವಿ ಆಗ್ಲಿ. ಇವತ್ತಲ್ಲ ನಾಳೆ ನಮ್ಮ ಸಮುದಾಯ ಪರಿಶಿಷ್ಟ ಜಾತಿಗೆ ಸೇರ್ಲಿ. ಆಮೇಲೆ ನಾನು ಎಸ್ ಸಿ ಸೇರಿಸ್ಬಿಟ್ರೆ, ನಾನು ಸುಧಾಕರ್ ಲಾಲ್ ಅವ್ರಿಗೆ ಹೇಳ್ತಿದ್ದೆ ನನ್ನ ಮಿತ್ರರಿಗೆ, ನನ್ ಏನಾದ್ರೂ ಬೇಗ ಎಸ್ ಸಿ ಸೇರ್ಸ್ಬಿಟ್ಟು ಕೊರಟಗೆರೆ ಬರ್ತೀನಿ, ನಾನು ಎಮ್ ಎಲ್ ಎ ಆಗ್ತೀನಿ ಬ್ರದರ್, ನೀ ಜಾಗ ಕಳ್ಕೊಂಡ್ಬಿಡ್ತೀಯ ಏನ್ ಮಾಡೋದು ಅಂತ.
ಅದಕ್ಕೆ ಏನೋ ದುರಾದೃಷ್ಟ, ನಾನು ಅದು ಎಸ್ಸಿಗೂ ಸೇರ್ತಿಲ್ಲ, ನನ್ನ ಎಮ್ ಎಲ್ ಎನೂ ಆಗಿಲ್ಲ. ಪಾಪ ನಮ್ ಗೌಡನ್ಗೆ ಅವರ ತಂದೆಯ ಕಾಲದಿಂದ ಅವ್ರನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. ನಾನು ಹೆಂಡತಿ ತಾಲೂಕಾ ಪಂಚಾಯತ್ ಚುನಾವಣೆಗೆ ಐನೂರೈವತ್ತು ಓಟ್ ತಾಂಡ ಕ್ಷೇತ್ರದ ಗೆದ್ದಿದ್ದು. ಅವ್ರು ಒಂದು ಪದ ಬಳಸಿದ್ರೆ ಆ ಪದನ ಇಲ್ಲಿ ಬಳಸಲಿಕ್ಕೆ ಸಾರ್ವಜನಿಕವಾಗಿ ಸಾಧ್ಯ ಇರಲಿಲ್ಲ. ಆವತ್ತು ಅವ ಅವತ್ತಿನ ಕಾಲದಿಂದಲೂ ಬಹುಶಃ ಅವರ ನಮ್ಮ ರಾಜಕೀಯ ಅಂದ್ರೆ ಸಣ್ಣ ಪುಟ್ಟ ವ್ಯತ್ಯಾಸ ಬರುತ್ತೆ, ಅದು ಸರ್ವೇ ಸಾಮಾನ್ಯ. ಅದು ತಪ್ಪು ಗ್ರಹಿಕೆಯಿಂದಲಾದ್ರೂ ಬರ್ಬೋದು ಅಥವಾ ಸಮಯ ಸಂದರ್ಭಗಳಾದ್ರೂ ಬರ್ಬೋದು. ಆ ರೀತಿಯ ಒಂದು ಬಾಂಧವ್ಯ ಇದೆ ಅನ್ನೋ ಮಾತನ್ನ ಹೇಳ್ತಾ ಮತ್ತೆ ನಿಮ್ಮ ಎಲ್ರಿಗೆ ನಾನು ಹೃತ್ಪೂರ್ವಕವಾದ ವಂದನೆಗಳನ್ನ ಸಲ್ಲಿಸ್ತಾ, ಏನು ನಮ್ಮ ರಂಗನಾಥ್ ಅವರೊಂದು ಮಾತು ಹೇಳಿದ್ರು, ಅದೇ ಕೊನೆಯ ಪದ. ಏನು, ತಿಪ್ಪೇಸ್ವಾಮಿ ಅನ್ನುವಂತ ಒಬ್ಬ ಪೊಲೀಸ್ ನೌಕರ ಮೂರ್ ದಿನ ಮೂರ್ ದಿವಸ ರಿಪೋರ್ಟ್ ಮಾಡಿಸ್ತಿಲ್ಲ. ಮಂಜೇಗೌಡ ಅನ್ನೋ ಸರ್ಕಲ್ ಇನ್ಸ್ಪೆಕ್ಟರ್. ವಿಷಯ ಈ ಮಾತನ್ನ ನಾನು ಹೇಳ್ಬಾರ್ದು, ಅನಿವಾರ್ಯ. ನನ್ ಮಹೇಶ್ ಯಾವಾಗ್ಲೂ ಹೇಳ್ತಿದ್ದೆ, ನೀನ್ ಕೈ ಮುಗಿತೀನಪ್ಪ, ನನ್ನ ಕೈಲಿ ಏನು ಹೇಳಿಸ್ಬೇಡ ನೀನು, ಯಾಕೆಂದ್ರೆ ನನ್ನ ಜನತಾದಳದನು, ನನ್ನ ಭಾಷೆ ಮತ್ತು ನನ್ನ ವರ್ಷನು, ನನ್ನ ಸಾಮರ್ಥ್ಯ, ಇದನ್ನ ನಾನು ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಪಾಪ ಆತನು ಬಹಳ ಶ್ರಮ. ಆ ಮಂಜೇಗೌಡ ಅಂತ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಬಹುಶಃ ಶಿರಾದಲ್ಲಿ ಪರ್ಮನೆಂಟ್ ಅನ್ಕೊಂಡಿರ್ಬೇಕು, ಮತ್ತೆ ಯಾವುದೇ ಸರ್ಕಾರ ಶಾಶ್ವತ ಅನ್ಕೊಂಡಿರ್ಬೇಕು. ದಯಮಾಡಿ ಈ ಮೂಲಕ ನಾನು ಅವ್ರಿಗೊಂದು ವಿನಂತಿ ಮಾಡ್ತೇನೆ, ಮೊದಲು ನೀವು ಎಲ್ಲ ಮನೆ ಮಕ್ಕಳ ತರ ತನ್ನ ಅಧೀನ ನೌಕರನ್ನ ನೋಡ್ಕೊಳ್ಳಿ ಅನ್ನೋ ಅಂತ ಮಾತನ್ನ ಹೇಳ್ತಾ, ಬಹುಶಃ ನಾವು ಮಡಿವಾಡರು ಅಥವಾ ನಾವ್ ಯಾರು ಅಸಹಾಯಕರು, ಇವ್ರನ್ನ ಏನು ಮಾಡಕ್ಕಾಗಲ್ಲ, ಇವ್ರ ಕೈಲಿ ಏನಾಗತ್ತೆ ಅನ್ನೋ ಅಂತ ಭ್ರಮ ಲೋಕಕ್ಕೆ ತಾವು ಹೋಗೋದ್ ಬೇಡ ಅನ್ನೋ ಅಂತ ವಿನಂತಿಯನ್ನು ಮಾಡ್ತಾ, ಪಾಪ ನಾನು ಇದು ಜಾಸ್ತಿ ಮುಂದುವರ್ಸ್ಬಿಟ್ರೆ ನಮ್ಮ ಮಹೇಶ್ ನೊಂದ್ಕತಾನೆ. ಯಾಕಪ್ಪ ಅಂದ್ರೆ ಪಾಪ ಆತನ ಗುರುತಿಸಿ ಜಯಚಂದ್ರ ಅವರು ಬರ್ಬೇಕಾಗಿತ್ತು, ಕಾರಣಾಂತರಗಳಿಂದ ಬಂದಿಲ್ಲ. ನನ್ಗೂ ಅವ್ರಿಗೆ ಮೂವತ್ತ್ ಮೂರು ವರ್ಷದ ಆ ಅವಿರತ ಭಿನ್ನಾಭಿಪ್ರಾಯ ರಾಜಕೀಯವಾಗಿ ಇದ್ರು ಯಾವತ್ತಿವತ್ತು ಬರ್ಬೇಕಾಗಿತ್ತು. ಅವರು ಅವರನ್ನ ಆತನನ್ನ ನಗರಸಭಾ ಸದಸ್ಯರ ನಾಮಿನೇಷನ್ ಸದಸ್ಯನಾಗಿ ಮಾಡ್ಯವ್ರೆ. ಹಾಗಾಗಿ ಆತ ಆ ಪಕ್ಷಕ್ಕೆ ಮತ್ತೆ ಆ ನಾಯಕರಿಗೆ ತನ್ನ ನಿಷ್ಠೆಯನ್ನ ತೋರಿಸ್ಲೇಬೇಕು. ಅದನ್ನು ಅದಕ್ಕೆ ನಾನು ಮತ್ತೊಮ್ಮೆ ಜಯಚಂದ್ರ ಅವ್ರಿಗೆ ಮತ್ತೆ ಮಹೇಶ್ ಅವ್ರಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ, ಬಹುಶಃ ಸಮಾಜದ ಬಂದಾಗ ಅನ್ಯಾಯ ಆಗ್ತತೆ ಅಂದಾಗ ಪಕ್ಷ ಹೋದ್ರೂ ಪರವಾಗಿಲ್ಲ, ಬಿಟ್ರೂ ಪರವಾಗಿಲ್ಲ, ಅನಿವಾರ್ಯವಾಗಿ ತೀರಾ ಆತಂಕ ಅನ್ಯಾಯದ ಸ್ಥಿತಿನಲ್ಲಿ ಇದ್ದಂತ ಸಂದರ್ಭದಲ್ಲಿ ಬಹುಶಃ ನಾವು ಕೊಡ್ಕೊಂಡು ಹೋಗ್ಲೇಬೇಕಾಗುತ್ತೆ. ಅದಕ್ಕೆ ನೀನು ತಯಾರಾಗು ಅನ್ನುವಂತ ವಿನಂತಿಯನ್ನ, ಯಾಕೆಂದ್ರೆ ಅವ್ರಿಗೆ ನಮ್ಗೆ ಅವರ ಫ್ಯಾಮಿಲಿಗೆ ಅವಿನಾಭಾವ ಸಂಬಂಧ ಇತ್ತು. ಚಂದ್ರಣ್ಣ ಇನ್ನು ಅಣ್ಣ ಹಿಂದ್ ಕೂತಾರೆ.
ಹೇಳ್ತಾ, ಇನ್ ಮುಂದಿನ ದಿನದಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯವನ್ನ ತಾಲೂಕಿನ ಎಲ್ಲ ಸಮುದಾಯದ ಮುಖಂಡರುಗಳು ಮರಿಬೇಕು. ಆ ಮೂಲಕ ಉತ್ತಮವಾದಂತ ಅವಕಾಶಗಳಿಗೆ ನಾಂದಿ ಆಗ್ಬೇಕು ಅನ್ನೋಂಥ ವಿನಂತಿಯನ್ನ ಮತ್ತೊಮ್ಮೆ ಮಾಡ್ತಾ, ಈ ಸಂದರ್ಭದಲ್ಲಿ ನನಗೆ ಮಾತಾಡ್ಲಿಕ್ಕೆ, ಯಾಕೆಂದ್ರೆ ಉದ್ದೇಶಪೂರ್ವಕವಾಗಿ ನಾನು ನಾನೇ ಎಲ್ಲ ಹೇಳಿ ಹೇಳಿ ಬೇರೆಯವ್ರು ಮಾತಾಡ್ಲಿ, ಯಾಕೆಂದ್ರೆ ನಾನು ಏನಾದ್ರು ಎಲ್ಲಿ ಏನ್ ಏನ್ ಬಾಕಿ ಉಳಿತೈತೆ ನಾನು ನನಗೆ ಬಾಕಿ ಉಳಿದಿದ್ದು ಅನ್ಯಾಯ ಮಾತ್ರ. ಬಹುಶಃ ಅದಕ್ಕೆ ನಾನು ಹಿಂಜರಿಯೋದಿಲ್ಲ. ನಮ್ಮ ತಾಯಿ ಮೂರ್ ಮನೆ ಬಟ್ಟೆ ಒಗೆದು ನನ್ನ ಜೀವನ ಮಾಡ್ಸುವಂತ ದಿನಗಳನ್ನ ಈ ಸಂದರ್ಭದಲ್ಲಿ ನೆನ್ಸ್ಕೊಳ್ಳುವಾಗ್ಲೂ ಇವತ್ತು ಹತ್ತು ಹನ್ನೆರಡು ಲಕ್ಷ ಅಡಿಕೆ ಗಿಡದಾಗೆ ಒಂದ್ ಐದಾರು ಲಕ್ಷ ಕೋಳಿ ಫಾರಂ ಅಲ್ಲೆಲ್ಲ ಸೇರಿಸಿ ಇಪ್ಪತ್ತು ಲಕ್ಷ ಬರುವಾಗ ಬಹುಶಃ ನಾನು ಹಂಚ್ಕೋಬೇಕಾದಂತ ಅವಶ್ಯಕತೆ ಎಲ್ಲ ಸಮ ಸಮಯ ಸಂದರ್ಭ ಬಂದ್ರೆ ಅಂತ ಹೇಳ್ತಾ, ಆ ಭಗವಂತ ಸತ್ಯನಾರಾಯಣ ಸಾವಿರ ಮೂಲಕ.